ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ All In One YouTube ಚಾನಲ್ಗೆ ಸ್ವಾಗತ. ಹಲವಾರು ಜನಾಂಗಗಳ ಮೂವತ್ತು ವರ್ಷದ ಸತತ ಹೋರಾಟದ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿತು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ. ಅದರ ಅನುಸಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಲು ರಾಜ್ಯ ಸರ್ಕಾರಕ್ಕೆ ಅನುಮತಿಯನ್ನು ನೀಡಿದ್ದು, ಅದು ಸಂವಿಧಾನಬದ್ಧ ಮತ್ತು ಯಾರಿಗೂ ತಾರತಮ್ಯ ನೀಡದೆ ತಮ್ಮಲ್ಲಿರುವ ಜನಗಣತಿ ಆಧಾರಿತವಾಗಿ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ನೀಡಬಹುದು ಅಂತೇಳಿ ಸುಪ್ರೀಂ ಕೋರ್ಟನ್ನು ಆದೇಶ ನೀಡಿದೆ. ಅದರ ಅನ್ವಯ ನಮ್ಮ ಕರ್ನಾಟಕ ಸರ್ಕಾರನೂ ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿದರು. ಅವರು ಇದೇ ಆಗಸ್ಟ್ ನಾಲ್ಕಕ್ಕೆ ವರದಿಯನ್ನು ಒಪ್ಪಿಸಿದ್ರು. ಈ ವರದಿ ಬಂದು ಸತ ಹದಿನೈದು ದಿನಗಳು ಕಳೆದಿವೆ. ಅಂದರೆ ನಿನ್ನೆ ಆಗಸ್ಟ್ ಹತ್ತೊಂಬತ್ತು ಎಲ್ಲ ಸಚಿವರು ಸೇರಿ ಸಂಪುಟ ಸಭೆಯಲ್ಲಿ ಚರ್ಚೆಯನ್ನು ಮಾಡಿದ್ರು. ಅದರ ಅನ್ವಯ ಇವರು ಐದು ರೀತಿಯ ವರ್ಗೀಕರಣಗಳ ಬದಲಾಗಿ ಮೂರು ರೀತಿಯ ವರ್ಗೀಕರಣಕ್ಕೆ ಒಪ್ಪಿಗೆ ನೀಡಿದ್ದಾರೆ. ಟೋಟಲ್ ಒಂದೂರ ಒಂದು ಜಾತಿಗಳಿದ್ದಾವೆ. ಅದರಲ್ಲಿ ಎಡಗೈ ದಲಿತ ಜಾತಿಗೆ ಸಂಬಂಧಪಟ್ಟಂಗೆ ಹದಿನೆಂಟು ಜಾತಿಗಳೇ, ಅದಕ್ಕೆ ಸಿಕ್ಸ್ ಪರ್ಸೆಂಟೇಜು. ಇನ್ನು ದಲಿತ ಬಲಗೈ ಜಾತಿಗಳು ಅದರಲ್ಲಿ ಇಪ್ಪತ್ತು ಜಾತಿಗಳಿದ್ದಾವೆ, ಅದಕ್ಕೆ ಸಿಕ್ಸ್ ಪರ್ಸೆಂಟೇಜು. ಇನ್ನು ಇನ್ನುಳಿದ ಜಾತಿಗಳು ಅತಿ ಸೂಕ್ಷ್ಮ ಮತ್ತು ಅಲೆಮಾರಿಯಾಗಿದ್ದು ಅವು ಐವತ್ತೊಂಬತ್ತು ಜಾತಿಗಳಿದೆ, ಅದಕ್ಕೂ ಫೈವ್ ಪರ್ಸೆಂಟ್ ನೀಡಿ ಅನ್ನೋ ಒಪ್ಪಿಗೆ ನೀಡಿದ್ದಾರೆ. ಇನ್ನು ಪ್ರಮುಖವಾಗಿ ಎಡಗೈ ಜಾತಿಗಳನ್ನು ನೋಡೋದಾದರೆ ಅದರಲ್ಲಿ ಅಸೋಡಿ, ಚಮ್ಮಾರ, ಚಂಬಾರ, ಚಮಗಾರ, ಹರಳಯ್ಯ, ಮೋಚಿ, ರಾಣಿಗಾರ ಅಂತ ಇನ್ನೂ ಹಲವಾರು ಜಾತಿಗಳಿದ್ದಾವೆ. ಇನ್ನು ಅದೇ ರೀತಿಯಾಗಿ ಬಲಗೈ ಜಾತಿಗಳನ್ನು ನೋಡೋದಾದರೆ ಇದರಲ್ಲಿ ವಂಕರ, ಮಾರುವಂಕರ, ಮಾಳ, ಮಾರಾಟ, ತರಲ, ದೇಲು ಅಂತ ಮನ ಇನ್ನೂ ಜಾತಿಗಳಿದ್ದಾವೆ, ನೀವು ನೋಡ್ಕೊಳ್ಳಿ ಇದನ್ನು. ಇನ್ನು ಕೊನೆಯದಾಗಿ ಬಂದು ಇನ್ನು ಫೈವ್ ಪರ್ಸೆಂಟ್ಸ್ಗೆ ಒಳಪಡುವಂಥ ಇನ್ನಿತರ ಜಾತಿಗಳು ಇದು ಬಂಜಾರ, ಲಂಬಾಣಿ, ಲಮಾಣಿ, ಕೊರವ ಈ ರೀತಿಯಿಂದ ಜಾತಿಗಳನ್ನು ಒಳಗೊಂಡಿವೆ. ಸ್ನೇಹಿತರೆ, ಇವತ್ತಿನ ನ್ಯೂಸ್ ಪೇಪರಲ್ಲಿ ವರದಿಯಾಗಿದೆ ನೋಡಿ, ಇದನ್ನು ಒಂದು ಸಲ ನೋಡ್ಕೊಳ್ಳಿ. ಯಾವ ರೀತಿಯಿಂದ ಫೈನಲ್ ಮಾಡ್ಕೊಂಡಿದ್ದಾರೆ, ಸಿಕ್ಸ್ ಸಿಕ್ಸ್ ಫೈವ್ ಸೂತ್ರದ ಮೂಲಕ ಮೀಸಲಾತಿ ನೀಡಬೇಕಂತ ಅಂದ್ಕೊಂಡಿದ್ದಾರೆ. ಇವತ್ತಿನ ನ್ಯೂಸ್ ಪೇಪರನ್ನು ನೋಡಿದ್ರೆ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೋದು, ಎಷ್ಟು ಜಾತಿಗಳಿದ್ದಾವೆ ಮತ್ತು ಬಲಗೈ ಎಡಗೈ ಜಾತಿಗಳು ಯಾವ್ಯಾವನ್ನು ಸೇರಿಸಿದ್ದಾರೆ, ಇನ್ನಿತರ ಜಾತಿಯನ್ನು ನೋಡ್ಕೊಳ್ಳಿ. ಸ್ನೇಹಿತರೆ, ಹೆಚ್ಚಿನ ಒತ್ತಡದ ಅನ್ವಯ ನಿನ್ನೆ ನಡೆದ ಸಚಿವ ಸಂಪುಟದ ಚರ್ಚೆಯಲ್ಲಿ ಆದಂಥ ಕೆಲವೊಂದು ವಿಚಾರಗಳನ್ನು ತೆಗೆದುಕೊಂಡು ಎಲ್ಲ ಮಾಹಿತಿಯನ್ನು ಸಿದ್ದರಾಮಯ್ಯನವರು ಇಂದು ಅಥವಾ ನಾಳೆ ಅಧಿವೇಶನದ ಮುಂದೆ ಇಟ್ಟು ಇದರ ಬಗ್ಗೆ ಚರ್ಚೆಗೆ ಅವಕಾಶವನ್ನು ನೀಡಲಿದ್ದಾರೆ. ಇನ್ನೊಂದು ವಾರದಲ್ಲಿ ಮೀಸಲಾತಿ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಂಡು ನಂತರ ಇದನ್ನು ಗೆಜೆಟ್ನಲ್ಲಿ ಪ್ರಕಟವಾಗಿ ಎಲ್ಲರ ಆಸೆ ಈಡೇರುವಂತಾಗುವುದು. ಸ್ನೇಹಿತರ, ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys.